5ನೇ ದಿನದ ಜಾತ್ರಾ ಮಹೋತ್ಸವದ ನಿಮಿತ್ತ ಉದ್ಭವ ಶ್ರೀ ಚನ್ನಬಸವೇಶ್ವರ ದೇವಸ್ಥಾನದಲ್ಲಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸಂಜು ಬಸಯ್ಯ ಸೇರಿದಂತೆ ಗಣ್ಯಾತಿ ಗಣ್ಯರಿಂದ ಅತಿಥಿ ಭಾಷಣ.
ಅವರು ಈಗ ತಾನೇ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ನಮ್ಮ ಸಂಘದ ಹಿರಿಯ ಸದಸ್ಯರಾದ ಶ್ರೀ ಮಲ್ಲಿಕಾರ್ಜುನ್ ಹರ್ಲಾಪುರ್ ಅವರು ಮಾಲಾರ್ಪಣೆಯನ್ನ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಅವರಿಗೆ ಬರಲಿಕ್ಕಾಗಿಲ್ಲ. ಆದರೂ ಕೂಡ ಈ ಸಂದರ್ಭದಲ್ಲಿ ಅವರನ್ನು ಕೂಡ ನಾವು ಸ್ಮರಿಸುತ್ತಾ ಈ ಕಾರ್ಯಕ್ರಮಕ್ಕೆ ಅವರನ್ನು ಸ್ವಾಗತಿಸೋಣ. ಇನ್ನು ಇನ್ನೋರ್ವ ಅತಿಥಿಗಳು ಶ್ರೀ ಶಶಿಧರ್ ಬೆಳ್ಳಿಗಡ್ಡಿ. ಈ ಪ್ರತಿನಿತ್ಯ ಅಧ್ಯಕ್ಷರಿಗೆ ಒಂದು ಚೇರಲ್ಲಿ ಇದ್ದೇ ಇರ್ತದೆ. ಆ ಕಾರಣಕ್ಕೋಸ್ಕರ ಅವರಲ್ಲಿ ಆ ಸೀಟನ್ನು ಅಲಂಕರಿಸಲೇಬೇಕು. ಅದಕ್ಕೆ ದಯವಿಟ್ಟು ಜನರು ಏನಪ್ಪ ದಿವಸ ಇರ್ತಾನಂತ ಅಂತಾರೆ ಅಂತಕ್ಕಂಥ ಅಳುಕು ಅವರಲ್ಲಿದೆ. ದಯವಿಟ್ಟು ಯಾರು ಅನ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಪ್ರತಿಯೊಂದಕ್ಕೂ ಒಂದೊಂದು ಪ್ರೋಟೋಕಾಲ್ ಅಂತ ಇರ್ತದೆ. ಆ ಪ್ರೋಟೋಕಾಲ್ ಪ್ರಕಾರ they should be on the chair ಏನ್ರಿ. ಇಲ್ಲಿಗೆ ಈ ಪರಿಚಯ ಮತ್ತು
ಬಸವಣ್ಣ 20 ಅದರ ಹಿಸ್ಟ್ರಿ ಅಂತ ನಮ್ಮ ಹರ್ಲಾಪುರ್ ಸರ್ ಅವರು ಬಹಳ ಸಲ ಪ್ರತಿ ವರ್ಷ ಹೇಳ್ಕೊತ ಬಂದಾರೆ, ಎಲ್ಲರಿಗೂ ಗೊತ್ತಿದ್ದ ವಿಷಯ ಅದು. ಆದ್ರೆ ಅದನ್ನೊಂದು ಬಿಟ್ಟು ನಾನು 20 ವರ್ಷದಿಂದ 2000 ಇಸ್ವಿಯಿಂದ ನಾನು ಇಲ್ಲೇ ಮನೆ ಕಟ್ಟಿದ್ದೇನೆ. ಆವಾಗ ಈ ಏರಿಯಾ ಹೇಗಿತ್ತು, ಯಾವ ಥರ ನಾವು ಇದನ್ನ ಪ್ರಯತ್ನ ಮಾಡಿದ್ದೀವಿ ಅನ್ನೋದನ್ನ ನಂದು ಒಂದು ಸ್ವಲ್ಪ ಅಳಿಲ ಸೇವೆ ಇದೆ. ನಾನು ಒಬ್ಬ ಮುಸಲ್ಮಾನ ಆಗಿ ಸಹ ನನ್ನಲ್ಲಿ ಜಾತೀಯತೆ ಇಲ್ಲ, ನಮಗೆಲ್ಲರೂ ಒಂದೇ. ಇವತ್ತು ನಾನು ಯಾವಾಗಿದ್ರು ಎಲ್ಲರೂ ನನ್ನವರೇ, ಬಸವಣ್ಣನ ತತ್ವದಿಂದ ಬಂದವರು ನಾನು ನಮ್ಮ ತಂದೆಯವರು ಎಲ್ಲರೂ. ಆ ಒಂದು ಅನುಗುಣದಿಂದ ನಾನು ಇಲ್ಲಿ 2000 ಇಸ್ವಿಯಲ್ಲಿ ಮನೆ ಕಟ್ಟಿದಾಗ ಈ ಏರಿಯಾ ಏನು ಅಂತ ಎಲ್ಲ ಓಪನ್ ಏರಿಯಾ ಇತ್ತು. ಆದ್ರೆ ನಾಲ್ಕೈದು ಮನೆ ಇದ್ದು. ಅವಾಗ ಇಲ್ಲಿ ಒಂದು ಶಕ್ತಿ ಐತೆ ಅಂತ ಒಬ್ರು ನಮಗ ಒಂದಷ್ಟು ಮಂದಿಗೆ ಹೇಳಿದ್ರು. ಏನೈತಿ ಶಕ್ತಿ ಅಂದ್ರೆ ಬಸವಣ್ಣ, ಯಾಕಂದ್ರೆ ಬೇರೆ ಕಡೆ ಬಸವಣ್ಣನ ಮೂರ್ತಿ ತಗೊಂಡು ಬಂದು ಪ್ರತಿಷ್ಠಾಪನೆ ಮಾಡ್ತಾರೆ. ಆದರೆ ನಮ್ಮ ಹೌಸಿಂಗ್ ಕಾಲೋನಿಯಲ್ಲಿ ತಾನಾಗೆ ಉದ್ಭವ ಆಗ್ಯಾನ. ಅವನು ಬೆಳಕತ್ತಾನ, ನಮ್ಮನ್ನು ಬೆಳ್ಸಾಕತ್ತಾನ. ಆದ್ರೆ ಅವನಂತ ಶಕ್ತಿ ಯಾಕಂದ್ರೆ ಇಲ್ಲಿ ಬೈಲಹೊಂಗಲದಲ್ಲಿ ಮಾದರಿಯ ಚನ್ನ ಬಸವಣ್ಣ ಅಂತ ಆಗ್ಬಿಟ್ಟಾನ ಈಗ ಅವ. ಯಾಕಂದ್ರೆ ನಾವ್ ಎಲ್ಲೇ ಹೋದ್ರು ನಿಮ್ಮ ಔಷಧಿ ಭವನ ಭಾಳ ಒಗ್ಗಟ್ಟದ, ಭಾಳಷ್ಟು ನಿಮ್ಮ ಬಸವಣ್ಣನ ಬಗ್ಗೆ ಭಾಳಷ್ಟು ಹೇಳ್ತಾರಲ್ರಪ್ಪ ಅಂತ ಅನ್ನುವಂಥ ನಮ್ಮ ಸಾಹೇಬರು ಸತಿ ಕೇಳ್ತಾ ಇದ್ದಾರೆ. ಆ ಒಂದು ಮಟ್ಟಕ್ಕೆ ಇವತ್ತು ಬಸವಣ್ಣ ಬೆಳೆಯಾಕತ್ತದ. ಅವಾಗ 2000ನೇ ಇಸ್ವಿ ಒಳಗ ಸಣ್ಣದೊಂದು ಕಲ್ಲು ಟೈಪ್ ಇತ್ತಿದು, ಬಸವಣ್ಣ ಇನ್ನೂ ಸಣ್ಣವಿದ್ದ. ಅವಾಗ ನಮ್ಮ ಮಾಂತೇಶ್ ಹರ್ಲಾಪುರ್ ಅವರ ತಾಯಿ ಪ್ರತಿ ದಿವಸ ಬಂದು ಅಲ್ಲಿ ಆಕಿ ಮೈಯಾಗ ಆಕಿಗೆ ಏನು ವಿಷಯ ಏನೋ ಗೊತ್ತಿಲ್ಲ, ದಿವಸ ಬಂದು ಅಲ್ಲಿ ಪೂಜೆ ಮಾಡಾಕ್ತಿದ್ರು ಅವ್ರು. ಪೂಜೆ ಮಾಡೋ ಟೈಮ್ದಾಗ ನಾವು ಒಂದು ಮೂರ್ನಾಲ್ಕು ಮಂದಿ ಕೂಡಿ, ಅಮ್ಮಾರ ದಿವಸ ಇಲ್ಲಿ ಬಂದು ಪೂಜೆ ಮಾಡಾಕತ್ತೀರಿ, ಏನು ಇದು? ಇಲ್ಲ ತಮ್ಮ, ಇಲ್ಲಿ ಏನೋ ಒಂದು ಶಕ್ತಿ ಅದ, ನಾನು ದಿವಸ ಇಲ್ಲಿ ಪೂಜೆ ಮಾಡಿದಾಗ ನನ್ನ ಸಮಾಧಾನ ಆಕೈತಿ ಅನ್ನುವಂಥ ಮಾತನ್ನ ಹರ್ಲಾಪುರ ಮಾತನ್ನ ಅವರ ತಾಯಿ, ನಮ್ಮ ಗೆಡ್ಡಿಗರಿ ಮುರುಘಪ್ಪನ ಅಕ್ಕ ಅವರು ಹೇಳಿದಾಗ ನಾವೇನ್ ಮಾಡಿದ್ವಿ, ಒಂದಷ್ಟು ಭಾಳ ಮಂದಿ ಬೆರಳು ಎಣಿಕೆಯಷ್ಟು ಹಿರಿಯರು ಇದ್ದೀವಿ ಇಲ್ಲ ನಾವು. ನಾವೆಲ್ಲ ಕೂಡಿ ಕುಡ್ಸಮ್ಮನವ್ರನ್ನ, ಒಂದಷ್ಟು ಬೆಳಗಾವ್ ಸಾವುಕಾರ ಅವ್ರನ್ನ, ಮತ್ತು ನಮ್ಮ ಎಳೇನಿ ಸಾವುಕಾರ ಅವ್ರು ನಮ್ಗೆ ಅಷ್ಟೊಂದು ಪರಿಚಯ ಇದ್ದಿದ್ದಿಲ್ಲ ಆ ಟೈಮ್ದಾಗ. ಸಾಬ್ನವ್ರನ್ನ ಒಂದಷ್ಟು ಮಂದಿನ ಕರೆಸಿ ಇದನ್ನೆಲ್ಲ ತೋರಿಸಿದೀವಿ ಹಿಂಗೆ, ಸರ್ ಹಿಂಗೆ ಆಗ್ಯದ ಇದು, ಏನು ಮಾಡೋದು? ಅವಾಗ ಅವ್ರು ಅಂದ್ರು, ತಮ್ಮ ಇಲ್ಲೊಂದು ಏನೋ ಒಂದು ಶಕ್ತಿ ಅದ, ಈಗ ಶ್ರಾವಣ ಚಾಲು ಆಗ್ಯದೆ, ನಿಮಗೆ ಇವತ್ತಿಂದ ಪಟ್ಟಿ ಚಾಲು ಮಾಡ್ರಿ, ನೀವು ಈ ಕೆಲಸ ಇವತ್ತಿಂದ ನಿಮ್ಗೆ ಏನು ಬೇಕು ನಾವು ಸಹಾಯ ಮಾಡ್ತೀವಿ, ಇದನ್ನ ನೀವು ಪೂಜೆ ಮಾಡಿ ಒಂದು ಈ ಶ್ರಾವಣದ ಒಂದು ಪೂಜೆ ಮಾಡ್ರಿ ಅನ್ನುವಂಥ ಮಟ್ಟಕ್ಕೆ ಇಲ್ಲಿ ಗಣ್ಯ ವ್ಯಕ್ತಿಗಳು ನಮಗೆ ಹೇಳಿದಾಗ ಅವ್ರ ಕಡೆಯಿಂದ ನಾವು ಪೂಜೆ ಮಾಡಿಸಿ, ಅದೇ ವರ್ಷ ಬರೇ ಒಂದು ಬೋಗಣಿ ಒಳಗೆ ಅನ್ನ ಸಾರು ಶಿರಾ ಮಾಡಿ ನಾವು ಒಂದು 200-300 ಮಂದಿ ಊಟ ಮಾಡಿಸಿದ್ದೆವು. ಆದ್ರೆ ಇವತ್ತಿನ ದಿವಸ ಸಾವಿರಾರು ಜನ ಊಟ ಮಾಡಕತ್ತಾರಂದ್ರೆ ಇದೇನು ಅದ್ಭುತದ ಮಾತು. ಯಾಕಂದ್ರೆ ಇವನಲ್ಲಿ ಏನು ಶಕ್ತಿ ಅದ, ಯಾರು ಕೈ ಬಿಟ್ಟಿಲ್ಲ ಅವ. ಅವನಲ್ಲಿ ನಾವು ಪ್ರಾಮಾಣಿಕದಿಂದ ನಾವು ಮನಸ್ಸು ಮಾಡಿ ಏನಾರ ಒಂದು ಬೇಡ್ಕೊಂಡ್ರೆ 100% ಸಕ್ಸಸ್ ಆಗ್ತದ. ಅದು ನನಗೂ ಅನುಭವ ಆಗ್ಯದ. ಅದಕ್ಕೆ ದಯಮಾಡಿ ಎಲ್ಲರೂ ಈಗ ನಮ್ಮ ಗುಗ್ರಿ ಸರ್ ಅವರು, ನಮ್ಮೆಲ್ಲ ಹರ್ಲಾಪುರ ಸರ್ ಅವರು, ನಾನು ಸರ್, ಇನ್ನೂ ಅನೇಕ ಮಂದಿ ಎಲ್ಲರೂ ಕೂಡಿ ಬಹಳಷ್ಟು ಇದಕ್ಕೆ ಪ್ರಯತ್ನ ಮಾಡಿ ಈ ಒಂದು ಭವ್ಯವಾದ ಒಂದು ಮಂದಿರವನ್ನ ಇಷ್ಟೊಂದು ಚಂದ ಮಂದಿರವನ್ನು ಒಂದು ಇದು ಪ್ರಯತ್ನ ಮಾಡಿದ್ದಾರೆ. ಅವರು ನಾನು ಹೃದಯಪೂರ್ವಕ ಎಲ್ಲರಿಗೂ ನಾನು ವಂದನೆಯನ್ನು ಅರ್ಪಿಸ್ತಾ ಇದ್ದೇನೆ.
ಆದ್ರೆ ಇಲ್ಲಿ ಬರಬೇಕು ಅನ್ನುವಂಥ ಇಚ್ಛೆ ಇರಲಿಲ್ಲ. ಯಾರಿಗಾದರೂ ಕೊಂಡ್ಕೊಳ್ಳೋದು ಮಾರ್ಗ ಹೋಗ್ಬೇಕು ಅನ್ನುವಂಥ ಒಂದು ಅನಿಸಿಕೆ ಇತ್ತು. ಆದ್ರೆ ಆ ಉದ್ಭವ ಬಸವೇಶ್ವರ ಅಲ್ಲೆಲ್ಲೂ ಬೇಡ, ಇಲ್ಲೇ ಬಾ ಅಂತ ತಿಳ್ಕೊಂಡ ನನ್ನ ಕರೆದಕ್ಕೊಂದು ಉದಾಹರಣೆ. ನಾನು ಬರ್ಲಿಕ್ಕೆ ಮುಖ್ಯ ಕಾರಣ ಇಬ್ಬರು ನೆನೆಸ್ಬೇಕು. ಒಬ್ಬರು ಮುರುಗೋಡ್ ಸರು, ಇನ್ನೊಬ್ಬರು ನಮ್ಮ ದೇಗಾವ ಸರ್. ನಾ ಈ ಸ್ಥಳ ಮಾರಬೇಕು ಅಂತಂದಾಗ ನಾವು ಇಲ್ಲೇ ಇರ್ತೀವಿ, ನೀವೇನು ಹೆದರ್ಬೇಡ್ರಿ, ಧೈರ್ಯದಿಂದ ಇರ್ರಿ, ಉದ್ಭವ ಬಸವೇಶ್ವರ ನಿಮ್ಮನ್ನು ಕಾಪಾಡ್ತಾನೆ ಅಂತ ತಿಳ್ಕೊಂಡು ಧೈರ್ಯ ತುಂಬಿ ನನ್ನ ಮನೆ ಕಟ್ಟಿಸ್ಲಿಕ್ಕೆ ಪ್ರೇರೇಪಣೆ ಕೊಟ್ಟವ್ರು ನಮ್ಮ ಮುರುಗೋಡ್ ಸರ್. ಬಂದ ಸರ್ತಿಗೊಮ್ಮೆ ಎಲ್ಲ ಕೆಲಸ ಕಾರ್ಯಗಳನ್ನ ಅಚ್ಚುಕಟ್ಟಾಗಿ ನಿರ್ವಹಿಸುವಂತೆ ಎಲ್ಲ ನನಗೆ ಪ್ರೇರಣೆ ಕೊಟ್ಟವರು ನಮ್ಮ ದೇಗಾವಿನವರು. ನನಗೆ ಎಷ್ಟು ಇಲ್ಲಿ ಸಂತೋಷ ಆಗಿದೆ ಅಂದ್ರೆ ನನ್ನ ಪರಿವಾರನೇ ಇಲ್ಲಿದೆ ಅನ್ನುವಂಥ ಒಂದು ಅನಿಸಿಕೆ ನನಗೆ ಅನ್ನಿಸ್ತಾ ಇದೆ. ನಾನು ಹೊರಗಿನವನು ಅನ್ನುವಂಥ ಭಾವನೆ ನನಗೆ ಬರ್ತಿಲ್ಲ. ಇಲ್ಲಿ ತೋರಿಸ್ತಾ ಇರ್ತಕ್ಕಂಥ ಈ ಪ್ರೀತಿ ವಾತ್ಸಲ್ಯ, ಇಲ್ಲಿರುವ ಒಂದು ಆಡಳಿತ ಮಂಡಳಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯ ಮಂಡಳಿಯವರಿಂದ ಅಗಾಧವಾಗಿರ್ತಕ್ಕಂಥ ಈ ಉದ್ಭವ ಬಸವೇಶ್ವರ ವೈಭವವನ್ನು ಕಂಡಾಗ ನಾನು ಇಲ್ಲಿ ಬಂದದ್ದು ಸಾರ್ಥಕ ಆಯಿತು ಅನ್ನುವಂಥ ಭಾವನೆ ನನಗೆ ಆಗ್ತಾ ಇದೆ. ಮನೆಯನ್ನು ತಯಾರಾಯಿತು, ಆದರೆ ಗೃಹ ಪ್ರವೇಶ ಮಾಡಬೇಕು. ಅದೇ ದಿವಸ ಎಲೆಕ್ಷನ್ ಡ್ಯೂಟಿ ಬಂದಿತ್ತು. ಗೃಹ ಪ್ರವೇಶ ಇಟ್ಟುಕೊಂಡು ಎಲೆಕ್ಷನ್ ಡ್ಯೂಟಿ ಹೆಂಗೆ ಮಾಡೋದಪ್ಪ, ನನಗೆ ಬಹಳಷ್ಟು ಕಶಿಶಿ ಉಂಟಾಯಿತು. ಹೆಂಗೆ ಹೋಗ್ಬೇಕು ಅನ್ನುವಂಥ ವಿಚಾರ ಬಂದಾಗ ನಮ್ಮ ದೇಗಾವಿ ಅನ್ನೋರು ಬಂದು ಇಲ್ಲಿ ಕಮಿಟಿಯವ್ರು ಭೇಟಿ ಆದಾಗ ಗಂಗಪ್ಪನವ್ರು ಭೇಟಿ ಮಾಡಿಸ್ತಾರೆ. ಕಮಿಟಿಯವರೆಲ್ಲರೂ ಕೂಡ್ಕೊಂಡು ನಾವು ಅದೇವಿ, ನೀವು ಧೈರ್ಯವಾಗಿ ನಿಮ್ಮ ಕೆಲಸ ಮಾಡ್ರಿ ಅಂತ ತಿಳ್ಕೊಂಡ ನನಗೆ ಧೈರ್ಯ ತುಂಬಿದ್ರು. 3000 ಮಠದ ಪೂಜ್ಯರು ಆಗಮಿಸೋರ್ದಾರೆ, ಅವ್ರ ಬಿಟ್ಟು ನಾ ಎಲೆಕ್ಷನ್ ಡ್ಯೂಟಿಗೆ ಹೋಗ್ಬೇಕು. ಇಲ್ಲಿ ಮನಿಗೆ ಒಂದು ಗೃಹ ಪ್ರವೇಶ ಬಿಟ್ಟು ಎಲೆಕ್ಷನ್ ಡ್ಯೂಟಿ ತಪ್ಪಿಸುವಂಗಿಲ್ಲ, ಅದು ಅಷ್ಟ ಅವಶ್ಯಕ ಹೋಗುವಂಥ ಸಂದರ್ಭ. ಆದರೂ ಕೂಡ ನಾವಿರ್ತೀವಿ, ನೀವು ಧೈರ್ಯ ಹೋಗ್ಬೇಡ್ರಿ ಅಂತ ತಿಳ್ಕೊಂಡು ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನಾನು ಕಳಿಸ್ಕೊಟ್ಟ. ನಾನಿದ್ರೂ ಕೂಡ ಆ ಕಾರ್ಯವನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಿದ್ನೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಇಲ್ಲಿ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ಇಲ್ಲಿರ್ತಕ್ಕಂಥ ಸರ್ವ ಸದಸ್ಯರು ನನ್ನ ಮನೆಯವರಿಗಿಂತ ಹೆಚ್ಚು ಆ ಕಾರ್ಯ ನಿರ್ವಹಿಸಿ ನನ್ನ ದುಃಖವನ್ನೆಲ್ಲ, ನನ್ನ ವೇದನೆಯೆಲ್ಲ ದೂರ ಮಾಡಿ ನನಗೆ ಸಹಾಯ ಮಾಡಿರ್ತಕ್ಕಂಥ ಇದೇ ಒಂದು ಹೌಸಿಂಗ್ ಕಾಲೋನಿಯ ಅಯೋಧ್ಯ ನಗರದ ಒಬ್ಬ ಪರ್ಮನೆಂಟ್ ನಿವಾಸಿ ಅನ್ನುವಂಥ ಒಂದು ಅನಿಸಿಕೆ ನನಗೆ ಉಂಟಾಗುವಂತೆ ಮಾಡಿರ್ತಕ್ಕಂಥವ್ರಿಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಆಡಳಿತ ಮಂಡಳಿಯ ಸರ್ವ ಸದಸ್ಯರಿಗೂ ಹಾಗೂ ಎಲ್ಲ ಸಕಲ ಭಕ್ತಾದಿಗಳೊಂದಿಗೆ ಕೈ ಜೋಡಿಸಿ ಇನ್ನಷ್ಟು ಉದ್ಭವ ಬಸವೇಶ್ವರರ ವೈಭವವನ್ನು ಕಣ್ತುಂಬಿಕೊಳ್ಳೋಣ, ನಾವು ಸಹ ಸಹಕಾರ ನೀಡೋಣ ಅಂತ ತಿಳ್ಕೊಂಡು ನನಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸುತ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ಉದ್ಭವ ಚನ್ನ ಬಸವೇಶ್ವರ ಎಷ್ಟು ಸತ್ಯ ಅದ, ಎಷ್ಟು ಆಶೀರ್ವಾದಿಸ್ತಾರ ಅನ್ನೋದಕ್ಕೆ ಕಾರಣ ಉದಾಹರಣೆ ನಾನೇ ಆಗ್ತೀನಿ. ಯಾಕಪ್ಪ ಅಂತಂದ್ರೆ ಒಂದು ವರ್ಷ ಇಲ್ಲಿ ಬಂದು ನಿಮ್ಮ ಹೌಸಿಂಗ್ ಕಾಲೋನಿಯಲ್ಲೇ ಒಂದು ಮನೆ ಖರೀದಿ ಮಾಡೀನಿ ಅಂತಂದ್ರೆ ಅದು ಉದ್ಭವ ಬಸವಣ್ಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಶೀರ್ವಾದ ಇಲ್ಲಿ ಭಾಳ ಜನ ಸಹಕಾರ ನೀಡಿದ್ದೀರಿ. ಯಾಕಂದ್ರೆ ಮದುವೆಯಾಗಿ ಒಂದು ವರ್ಷ ಮುರುಗೋಡದಲ್ಲಿ ವಾಸ ಮಾಡಿದ್ವಿ. ಮುರುಗೋಡದಲ್ಲಿ ವಾಸ ಮಾಡಿದ ಮೇಲೆ ನಮಗೆ ಆದಂಥ ಒಂದು ಸ್ವಂತ ಮನೆ ಬೇಕು. ಅಂದ್ರೆ ಆಲ್ರೆಡಿ ಮನೆ ಐತ್ರಿ ಸ್ವಂತ, ಅಪ್ಪ ಅಮ್ಮ ಇರ್ತಾರೆ. ಅದು ನಮಗೆ ಆದಂಥ ಒಂದು ಸ್ವಂತ ಮನೆ ಬೇಕು ಅಂತೇಳಿ ನಾವು ಯೋಚನೆ ಮಾಡಿದಾಗ ಆ್ಯಕ್ಚುಲಿ ಬೆಂಗಳೂರು ಸೆಟ್ಲ್ ಆಗ್ಬೇಕನ್ನೋ ಐಡಿಯಾ ಇತ್ತು. ಬಟ್ ಬೆಂಗಳೂರು ಒಳಗಡೆ ನಾವು ಕೇಳಿ ನೋಡಿದ್ವಿ, ಕಲಾವಿದರ ಜೀವನ ಅಂತ ಎಲ್ಲ ಸ್ವಲ್ಪ ಒಂದಿಷ್ಟು ಜನಕ್ಕೆ ಗೊತ್ತೈತಿ. ಕಲಾವಿದರ ಜೀವನ ಹೆಂಗಪ್ಪ ಅಂತ ನೋಡಕ್ಕೆ ಅಷ್ಟೇ ಚಂದ, ನೋಡಕ್ಕೆ ಹೈಫೈ ಆಗಿರ್ತಾರೆ, ಏನು ಕಲಾವಿದರ ಜೀವನ ಭಾರಿ ಐತೆ ಅನ್ನಕ್ಕೆ ಅಷ್ಟೇ ಚಂದ. ಹಿಂದೆ ದ್ವಾಸಿ ತೂತುಗಳು ಇದ್ದಂಗೆ ನಮ್ಮನ್ನು ತೂತಿರ್ತಾವ್ರಿ. ಹಿಂಗಾಗಿ ಬೆಂಗಳೂರು ಒಳಗಡೆ ಸೆಟ್ಲ್ ಆಗ್ಬೇಕಂತ ಯೋಚನೆ ಮಾಡಿದಾಗ ಬೆಂಗಳೂರು ಒಳಗಡೆ ಹೋಗಿ ಮನೆಗಳು ಕೇಳಿದ್ವಿ. ಅದ್ರ ಹೇಳೋದು ಒಂದ, ಕಲಾವಿದ್ರ ಹಾಕಿರಿ, ನೀವು ಸ್ವಚ್ಛ ಇಟ್ಕೋದಿಲ್ಲ, ನೀವು ಕ್ಲೀನ್ ಇಟ್ಕೋದಿಲ್ಲ ಅನ್ನೋದು ಒಂದ ಮಾತು. ನೀವು ಯಾವಾಗ ಬರ್ತೀರೇನ, ಯಾವಾಗ ಹೋಗ್ತೀರೇನ, ನಮಗೆಲ್ಲ ಮನೆ ಕೊಡೋಕ್ಕಾಗೋದಿಲ್ಲ. ಇದೇ ಒಂದು ಉದಾಹರಣೆ. ಇದು ಈ ಊರೇ ಅಂತಲ್ಲ, ಬೇರೆ ಊರು ಬೆಂಗಳೂರು. ಇಲ್ಲಿ ಬೈಲಹೊಂಗಲ ಬಂದು ಒಂದ್ಸತಿ ವಿಚಾರ ಮಾಡಿದ್ವಿ. ಬೇರೆ ಬೇರೆ ಏರಿಯಾಗಳಿಗೆ ಹೋದ್ವಿ, ಇಂಚಿನ ರೋಡಿಗೆ ಹೋದ್ನಿ, ಆಮೇಲೆ ಪ್ರಭುನಗರ ಹೋದ್ನಿ, ಹೊಸೂರು ರೋಡಿಗೆ ಹೋದ್ನಿ, ಎಲ್ಲ ಕಡೆ ಹೋಗಿ ಬನ್ನಿ. ಆದ್ರೆ ಉದ್ಭವ ಚನ್ನ ಬಸವಣ್ಣ ಕಾಯಕತ್ತಿದ್ದ, ನನಗೆ ಆಶೀರ್ವಾದ ಮಾಡಕತ್ತಿದ್ದ, ನೀ MG housing ಕಾಲೋನಿಗೆ ಬರ್ಬೇಕಂತೇಳಿ. ರಾತ್ರಿ ಬರೋಬ್ಬರಿ 8 ಗಂಟೆ ಏನಾಗಿತ್ರಿ, 8 ಗಂಟೆ ಆಗಿತ್ತು. ಆದರೆ ನಾವು ಈಗೇನು ರೆಂಟಿಗೆ ಅಂದ್ರೆ ಆ ಮನೆಗೆ ಬಂದೆ. ಆ ಮನೆಗೆ ಬಂದ ತಕ್ಷಣ ಓನರ್ ಇಲ್ಲ ಪಾಪ, ಅವ್ರು ಆರ್ಮಿ ಅದು SBI bank ಮೈಸೂರಾಗ ಕೆಲಸ ಮಾಡ್ತಾರೆ. ಅವರು ಮಿಸಸ್ ಅವ್ರು ಇದ್ರು. ನಮ್ಮ ಯಜಮಾನ್ರು ಕೇಳಿ ನೋಡ್ತೀನಿ ಅಂತ ಒಂದೇ ಮಾತಂದ್ರು. ನಾವು ಬೇಸತ್ತು ಹೋಗಿದ್ದೆ, ಇನ್ನೇನು ಸಿಗ್ತಾವಿಲ್ಲ ಗೊತ್ತಿಲ್ಲ, ಮತ್ತೆ ಮುರುಗೋಡ ಸೆಟ್ಲ್ ಆಗೋದಾಕೈತೆ ಅಂತೇಳಿ. ಮಾರನೇ ದಿವಸ ಅವರ ಯಜಮಾನ್ರು ಫೋನ್ ಮಾಡಿ, ಸರ್ ನಮ್ಮ ಮನೆ ಕೇಳಕ್ಕೆ ಬಂದ್ರಂತ, ಭಾಳ ಖುಷಿ ಆತ್ರಿ. ನಮ್ಮ ಕಲಾವಿದ್ರು ನಮ್ಮ ಮನೆಗೆ ಬರಾಕತ್ತೀರಂದ್ರೆ ಭಾಳ ಖುಷಿ ಆತ್ ಸರ್, ನಮ್ಮ ಮನೆಗೆ ಕೊಡ್ತೀನಿ ರೀ ಅಂತಂದ್ರು ಅವ್ರು. ನನಗೆ ಭಾಳ ಖುಷಿ ಆಯ್ತು. ಹಿಂಗಾಗಿ ಇಲ್ಲಿ ಬಂದು ಒಂದು ವರ್ಷ ಆಯಿತು. ಒಂದು ವರ್ಷದಲ್ಲಿ ಉದ್ಭವ ಚನ್ನಬಸವನ ಆಶೀರ್ವಾದ, ಮುರುಗೋಡ ಮಹಾಂತಜ್ಜನ ಆಶೀರ್ವಾದ, ಒಂದು ವರ್ಷದಲ್ಲಿ ಒಂದು ಮನಿ ತಗೊಂಡು 21ನೇ ತಾರೀಕು ಗೃಹ ಪ್ರವೇಶ ಇಟ್ಕೊಂಡಿದ್ದೀವಿ. ಯಾಕಪ್ಪ ಅಂದ್ರೆ ನಾವು ಮದುವೆ ಒಳಗೆ, ಮದುವೆ ಟೈಮ್ ಒಳಗೆ ಭಾಳ ಪಬ್ಲಿಷ್ ಮಾಡಿದ್ದೀವಿ. ಹೆಂಗಂದ್ರೆ ಪಬ್ಲಿಷ್ ಮಾಡಿ, ರಿಸೆಪ್ಷನ್ ಇದ್ದಾಗ ಭಾಳ ಪಬ್ಲಿಷ್ ಮಾಡಿದ್ದೀವಿ. ಆ ರೀತಿ ಸ್ವಲ್ಪ ನಾವು ಇಂಟರ್ನೆಟ್ ಇಟ್ಕೊಂಡು ಸ್ವಲ್ಪ ಪಬ್ಲಿಷ್ ಮಾಡಬಾರ್ದು ಅಂತೇಳಿ ಸಂಕ್ಷಿಪ್ತ ಒಳಗೆ ಮುಗಿಸಾಕತ್ತೀವಿ. ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ನಮ್ಮನ್ನು ಕರೆದಿಲ್ಲ, ನಮ್ಮನ್ನು ಕರೆದಿಲ್ಲ ಅಂತೇಳಿ. ಉದ್ಭವ ಬಸವಣ್ಣ ಮುಂದಿನ ವರ್ಷ ನನಗೆ ಆಶೀರ್ವಾದ ಮಾಡಿದ ಅಂತಂದ್ರೆ ನಾ ಇಲ್ಲಿ ಒಂದು ರಸಮಂಜರಿ ಕಾರ್ಯಕ್ರಮ ಮಾಡಿಕೊಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಾವೊಂದು ರಸಮಂಜರಿ ಕಾರ್ಯಕ್ರಮ ಮಾಡಿಕೊಡ್ತೀವಿ. ಆ್ಯಕ್ಚುಲಿ ಇವತ್ತು ನಮ್ಮ ಗಂಗಪ್ಪನ ಅಧ್ಯಕ್ಷರು ಹೇಳಿದ್ರು, ಸಾಧ್ಯ ಆದ್ರೆ ಇವತ್ತೊಂದು ರಸಮಂಜರಿ ಕಾರ್ಯಕ್ರಮ ಮಾಡಿಕೊಡ್ರಿ ಸರ್ ಅಂತೇಳಿ. ಇಮಿಡಿಯೇಟ್ಲಿ ಸ್ವಲ್ಪ ಮನಿ ಕೆಲಸದ ಒತ್ತಡ ಇರೋದ್ರಿಂದ ಬ್ಯಾಡ್ರಿ ಸರ್, ಇವತ್ತೊಂದು ದಿವಸ ಆಗೋದಿಲ್ಲ. ನಾ ಮುಂದಿನ ವರ್ಷ ಖಂಡಿತವಾಗ್ಲೂ ಒಂದು ರಸಮಂಜರಿ ಕಾರ್ಯಕ್ರಮ ಮಾಡಿಕೊಡ್ತೀನಿ. ಹೌಸಿಂಗ್ ಕಾಲೋನಿ ಮಂದಿಗೆ ನನ್ನ ಕಡೆಯಿಂದ ಮನರಂಜನೆ ಎಷ್ಟಾಗತ್ತೆ ಅಷ್ಟು ಮನರಂಜನೆ ನೀಡಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳೀನಿ. ತಮ್ಮೆಲ್ಲ ಆಶೀರ್ವಾದ ಇರಲಿ. ಅದೇ ರೀತಿ ಉದ್ಭವ ಚನ್ನ ಬಸವಣ್ಣವರ ಜಾತ್ರಾ ಮಹೋತ್ಸವ ನಾಳೆ ರಥೋತ್ಸವ ಇದೆ. ಎಲ್ಲರೂ ಪಾಲ್ಗೊಳ್ಳಿ, ಎಲ್ಲರೂ ಆಶೀರ್ವಾದ ಮಾಡಿ, ಎಲ್ಲರಿಗೂ ಆಶೀರ್ವದಿಸಲಿ ಅಂತ ಹೇಳ್ತಾ ಇಲ್ಲಿಗೆ ನನ್ನನ್ನು ಕರೆಸಿ ತಮ್ಮನ್ನೆಲ್ಲ ನೋಡುವಂತಹ ಸೌಭಾಗ್ಯವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಉದ್ಭವ ಚನ್ನ ಬಸವೇಶ್ವರ ಆಡಳಿತ ಮಂಡಳಿಯ ಹಾಗೂ ಪದಾಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. Thank you, thank you so much. ಧನ್ಯವಾದ. ಅರ್ಧ ಅಂಗಿ ಹೌಸಿಂಗ್ ಕಾಲೋನಿ ಬಂದು ಪೂರಾ ಅಂಗಿ ಆಗೈತೆ ಅದು. ಈಗ ಇಲ್ಲ, ಹಾಸ್ಯ ಚಟಕಿಗಳು ಮಾಡ್ತಾ ಇದ್ದೀವಿ. ಒಂದು ಸ್ವಲ್ಪ ಗೃಹ ಪ್ರವೇಶದ ಫ್ಯಾಮಿಲಿ ಅಂತ ಕೇಳ್ಕೊಳ್ತೀನಿ. ಮುಂದಿನ ವರ್ಷ ಖಂಡಿತವಾಗ್ಲೂ ತಮಗೆಲ್ಲ ಮನೋರಂಜನೆ ನೀಡುವಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಇಲ್ಲಿವರೆಗೆ ನನ್ನ ಏನೋ ತಪ್ಪು ತಡೆಗಳು ಮಾತುಗಳಾಗಿದ್ರೆ ಹೊಟ್ಟೆ ಹಾಕೊಂಡು ಕ್ಷಮಿಸ್ರಿ. ಧನ್ಯವಾದಗಳು. Thank you, thank you so much ಅಂತ ಹೇಳ್ತಾ ಧನ್ಯವಾದ.
ಹೋಗ್ರಿ ನೀವು ಸ್ವಾಮಿಗಳ. ಎಲ್ಲರೂ ಕೈ ಜೋಡಿಸ್ಬೇಕಲ್ಲಿ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಮ್ಯಾಗ ಹತ್ರಿ.
ಅದನ್ನ.
ದೇಶಕ್ಕಾಗಿ ಹೋರಾಡಿ ಒಬ್ಬ ಮೃತ ಆಗಿರ್ತಾನ, ತನ್ನ ಪ್ರಾಣ ತ್ಯಾಗ ಮಾಡಿರ್ತಾನ. ಅಲ್ಲಿ ಒಂದು ದೊಡ್ಡ ಕಲ್ಲು ಹೋಗಿದು, ಕಲ್ಲು ಹೋಗೋದಾಗ ವರ್ಷಕ್ಕೊಮ್ಮೆ ಹೋಗಿ ಒಂದು ಮಾಲಿ ಹಾಕಿ ಕೆಲಸ ಸೈನಿಕರು ನಮ್ಮ ಬೆನ್ನೆಲುಬ, ಸೈನಿಕರು ಗಡಿ ಕಾಯ್ದೆ ಇದ್ರೆ ನಾವು ಇಲ್ಲಿ ಸುಖ ಶಾಂತಿ ಸಿಗುವುದಿಲ್ಲ, ಹಂಗ ಹಿಂಗ ಹಲವಾರು ಭಾಷಣ ಹೇಳು. ನಾನ ನಂದ ತೋರ್ಲಿ ಉದಾಹರಣೆ, 20 ವರ್ಷ ಆಯ್ತು ಬಂದಿದೆ. ಒಂದು ನಮ್ಮ ಓಣ್ಯಾಗ ಒಂದು ಮೆಟ್ಲಿಂಗ್ ಇಲ್ಲ. ಓಣಿ ಅಷ್ಟೇ ಯಾಕ, ಇಡೀ ಹೌಸಿಂಗ್ ಕಾಲನಿ ಒಳಗ ಮೆಟ್ಲಿಂಗ್ ಇಲ್ಲ. ಇಂಥ ದುಸ್ಥಿತಿ ಬಂದತಿ. ಏನೋ ಸಂಜು ಅವ್ರ ನಾ ಹಾಡು ಸೆಟ್ ಮಾಡೋ ಮಟ್ಟ ಮಾತಾಡ ಅಂದ್ರು, ಏನೋ ನೆನಪಾತ್ ನನಗೂ. ಅದಕ್ಕೆ ನೀವೆಲ್ಲ ಇಂಥ ಕೆಲ್ಸಕ್ಕೆಲ್ಲ ಒಕ್ಕಟ್ಟಾಗ್ಬೇಕು. ಮನ್ಯಾಗ ಸುಮ್ಮನೆ ಕುಂದ್ರೆ ಏನ್ ಆಗ ಹೋಗತ್, ಹೊರ ಹೋಗ್ತಾ, ಇದ್ದ ಹೋಗ್ತಾನ, ಹೋದ ಹೋಗ್ತಾನ ಅಂತ ಹೇಳಿ ಬಿಟ್ರೆ ಏನು ಕೆಲಸ ಆಗೋಲ್ಲ. ಈ ಜಾತ್ರೆ ಮುಗಿಯಂದ್ರೆ ಒಂದ್ 2 ದಿನ ಒಳಗೆ ಮೀಟಿಂಗ್ ಕೂಡುನು, ಮೀಟಿಂಗ್ ಕೂಡ್ ಕೆಲಸ ಒಂದ್ ಏನಾರ ವ್ಯವಸ್ಥೆ ಮಾಡೋಣ ಇದಕ್ಕೆ. ಇದ್ರ ಮಹಿಳೆಯರ ಮುಖ್ಯವಾದಂತ ಈ ಪಾತ್ರ ಐತಿದೆ. ಹಾ, ಹೋಗಿರೋ ಎಲ್ಲೋ ನೀವು? ನಾಲ್ಕ ಮಂದಿ. ನಮ್ಮ ದುರ್ದೈವ ಇದ, ಎಲ್ಲಿಂದನೂ ಬಂದೇವಿ ಇಲ್ಲಿ. ನಮ್ಮ ಹೋಟೆಲ್ ಇರೋದು ಕೇಳಾಕ ಎಲ್ಲೈತೆ? ಊರಾಗೈತಿ. ಊರಾಗೈತ, ಮನಿ ಇಲ್ಲಿ ಕಟ್ಟಿದಿ, ಇಲ್ಲಿ ಮಾಡ್ಕೋಬೇಕು. ನಾ ಕೇಳೋರು ಏನ್ ಮಾಡ್ತಾರೆ, ನಿಮ್ ಹೋಟೆಲ್ ಇಲ್ಲ ಮತ್ತೆ ನಾವೇನ್ ಮಾಡೋಣ ಅಂತಾರ. ಅದಕ್ಕ ದಯವಿಟ್ಟು ನಿಮ್ ಕೈ ಮುಗಿದು ಹೇಳ್ತೇನು, ನೀವು ಎಲ್ಲೆಲ್ಲಿ ವಾಸ ಆಗಿದಿರಲ್ಲ, ಯಾವ್ದೋ ಅಯೋಧ್ಯ ನಗರ ಆಗಲಿ, ನಮೋ ನಗರ ಆಗಲಿ, ಬೇಂದ್ರೆ ನಗರ ಆಗಲಿ, ಗಂಗೆಗೌರಿ ನಗರ ಆಗಲಿ, ಇಂದಿರಾ ನಗರ ಆಗಲಿ, ಎಲ್ಲಿ ವಾಸ ಆಗಿದಿರಲ್ಲ ಅಲ್ಲಿ ನಿಮ್ ಓಟ್ ಮಾಡ್ಕೋರಿ. ನಿಮಗೂ ಕೇಳುವಂತ ಒಂದು ಹಕ್ಕು ಇರ್ತೈತಿ.
ನಾವ್ ಏನೇನು ಟ್ಯಾಕ್ಸ್ ತುಂಬ್ತೇವ, ನೀರಿನ ಬಿಲ್ ತುಂಬ್ತೇವ, ಅದು ಎಲ್ಲೆಲ್ಲಿ ಉಪಯೋಗ ಆಗತ್ತ? ಕೇಳೋರಿಲ್ಲ, ಕೇಳೋದಿಲ್ಲ. ಮಗು ಅಳ್ತಾ ಇದೆ, ಯಾಕೆ ಅಳ್ತಾ ಇದೆ? ಹಂಗ ನಾವು ಅಳ್ಬೇಕಾಗಿದೆ. ಅದಕ್ಕ ಎಲ್ಲಾರು ಹತ್ರ ಆಗುದಿಲ್ಲ, ಎಲ್ಲಾರು ಗಟ್ಟಿಯಾಗಿ ನಿಂದಿರ್ಬೇಕ. ಜಾತ್ರೆ ಮುಗಿ.
ಒಬ್ಬ ವ್ಯಕ್ತಿ ಗುರುಗಳ ಹತ್ರ ಹೋದಂತ, ಸ್ವಾಮಿಗಳ ಹತ್ರ ಹೋಗಿ ಕಾರ ಪಾದಕ್ಕೆ ನಮಸ್ಕಾರ ಮಾಡಿ, ಅಜ್ಜಾರ ಇವತ್ತಿಗೆ ನಾ ಮದ್ವಿ ಮಾಡ್ಕೊಂಡು 12 ವರ್ಷ ಆಯ್ತು. ಇವತ್ತಿಗೆ ನಾ ಮದ್ವಿ ಮಾಡ್ಕೊಂಡು 12 ವರ್ಷ ಆಯ್ತು. ಒಂದು ದಿವಸ ನನ್ನ ಹೆಂಡತಿ ನನ್ನೇನು ಪ್ರೀತಿ ಮಾಡ್ಲಿಲ್ಲ, ಪ್ರೀತಿಲೇ ಕರೆದು ಊಟಕ್ಕೆ ಕೊಡ್ಲಿಲ್ಲ, ಒಂದು ಚಂದಾಗೆ ಕುಂತು ಮಾತಾಡ್ಲಿಲ್ಲ, ಒಂದು ಚಂದಾಗೆ ಕುಂತು ನನ್ನ ಜೋಡಿ ಹಂಚ್ಕೊಲಿಲ್ಲ. ಯಾಕೆ ಹಿಂಗ ಯಾಕೆ ಆಯ್ತು ಅಂತ ಬೇಕಾದ್ರೆ ಸನ್ಯಾಸಿಗಳಿಗೆ, ಸಾಧು ಸತ್ಪುರುಷರಿಗೆ ಹೋಗಿ ಒಬ್ಬ ಸಂಸಾರಿಕ ಕೇಳ್ಕೊಂಡ. ಅವಾಗ ಸನ್ಯಾಸಿಗಳು ಹೇಳಿದ್ರಂತ, ತಮ್ಮ ನೀ 12 ವರ್ಷ ನೀ ಏನ ಪ್ರೀತಿ ಮಾಡಿಲ್ಲ, ಅದನ್ನ ಮಾಡಿಲ್ಲ, ಇದನ್ನ ಮಾಡಿಲ್ಲ ಅನ್ನತ್ತಿಲ್ಲ, ಒಂದರ ದಿವಸ ನಿನ್ನ ಹೆಂಡತಿನ ಎಂದರ ಹೊಗಳಿದಿನ ಅಂತ ನೀ ಕೇಳಿದಿ, ಹೊಗಳಿದಿನ ಅಂತ ಕೇಳಿದ. ಇಲ್ರಿ ಅಂದ್ರೆ ಹಾಗಾದ್ರೆ ಇವತ್ತೊಂದು ಕೆಲಸ ಮಾಡು, ಇವತ್ತ ನಿನಗೆ ಊಟಕ್ಕೆ ಕೊಡ್ತಾಳೆ ನಿನ್ನ ಹೆಂಡತಿ, ಊಟಕ್ಕೆ ಕುಂತಾಗ ಊಟ ಮಾಡಿದ ಬೆಳಕ ಊಟ ಮಾಡುವಾಗ ಏನ್ ಪಲ್ಯ ಆಗೈತಿ, ಏನ್ ಸಾರ್ ಆಗೈತಿ, ಏನ್ ಚಟ್ನಿ ಆಗೈತಿ, ಏನ್ ಚಂದ ಊಟ ಅಡ್ಗಿ ಮಾಡಿದಿ ಅಂತೇಳಿ ಸ್ವಲ್ಪ ಹೆಂಡತಿನ ಹೊಗಳ ಇವತ್ತಂದು. ಅವಾಗ ಹೆಂಡತಿ ಊಟ ಕೊಡಕತ್ಲಂತ, ಊಟ ಮಾಡಕತ್ತಂತ, ಆಕಿ ತಂತಂದು ಬಡ್ಸಾಕತ್ತಳು, ಈ ಊಟ ಮಾಡಕತ್ತ ಭಾಳ ಹೊಗಳಾಕತ್ತ. ಅಜ್ಜಾರ್ ಹೇಳಿರಲ್ಲ ಅಂದ ಬೆಳಗ್ಗೆ ಏನ್ ಚಟ್ನಿ, ಏನ್ ಸಾರ, ಏನ್ ಪಲ್ಯ, ಏನ್ ರೊಟ್ಟಿ, ಏನ್ ಚಪಾತಿ, ಏನ್ ಹಿಂಡಿ ಅಂತ ಅನ್ನತ್ತಿದ್ದಂತ ತಾಟ ಒಂದ್ ಅಡಲ್ಲ ಹೊಗಳಂತ. ಅದೇನ್ ಕೈಯಾಗಿಲ್ಲ ಚಟ್ನಿ ಬೋಗುಣಿ ಏನ್ ಚಮಚೆ ಧಾರಾಟಂತ ಹೊಗಳಂತ ತಲಿ. ಆಂದಂತಾವು ಸನ್ಯಾಸಿ ಹೇಳಿದ್ರು, ನಾ ಹಿಂಗ ಹೇಳಿ ಹಿಂಗ್ಯಾಕ ಆತಂದಂತಾವು. ಎಟ್ಟರ ಸೊಕ್ಕತ್ನಿಂದ ಅಂತ ಕೇಳಂತ ಗಂಡನ್. ಪ್ರತಿದಿನ ಅಡ್ಗೆ ಮಾಡಿ ಒಂದು ದಿವಸ ಹೊಗಳಿಲ್ಲ, ಈಗ ಬಾಜುಕಿನ್ಯಾಗ ನೆರಮನ್ಯಾಗ ಕೊಟ್ಟದ್ದನ್ನು ಎಟ್ಟು ಹೊಗಳತ್ತಿ, ಎಟ್ಟರ ತಿನ್ ಸೊಕ್ಕಂದ.
ಪ್ರಸಾದನ ಸೇವಿಸ್ರಿ. ಪ್ರಸಾದವನ್ನು ಕೇರ್ ಮಾಡಬೇಡ್ರಿ. ಎಷ್ಟು ಬೇಕೋ ಅಷ್ಟು ನೀಡಿಸ್ಕೊಂಡು ಪ್ರಸಾದ ಸೇವನೆ ಮಾಡ್ರಿ. ಇದು ಇರ್ತಕ್ಕಂಥ ತಾಟಗಳನ್ನ ಅಲ್ಲಿ ಬೆಳಗುವ ವ್ಯವಸ್ಥೆಯನ್ನು ಮಾಡೈತಿ. ಅವ್ರ ಹತ್ತಿರ ನಾವು ಕೊಡ್ರಿ, ಅಲ್ಲಿ ಇಲ್ಲಿ ಇಡಬಾರ್ದು ದಯಮಾಡಿ.